ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ಮನೆಯವರೆಲ್ಲ ಇವತ್ತು ಒಂದು ಹರಕೆಯನ್ನ ತೀರ್ಸೋದಕ್ಕೆ ಅಂತ ಹೊರಟಿದ್ದೀವಿ. ಭೂಮಿಕಾ, ಪಾಪು, ಐರಾ, ನಾನು ಹಿಂದೆಗಡೆ ಕೂತಿದ್ವಿ. ಅಮ್ಮ ನನ್ನ ಮಗನ ಎತ್ಕೊಂಡು ಮುಂದೆ ಕೂತಿದ್ರು. ಹಾಗೆ ಇವತ್ತು ಡ್ರೈವಿಂಗ್ ಆ್ಯಸ್ ಯೂಶುವಲ್ ನನ್ನ ತಮ್ಮಂದಲ್ಲ, ಅಂಜುನ ಕರ್ಕೊಂಡು ಹೋಗ್ತಾ ಇದ್ವಿ. ನನ್ನ ತಮ್ಮ ಬೊಮ್ಮೆನಹಳ್ಳಿಗೆ ಹೋಗಿದ್ದ, ಹಾಗಾಗಿ ಅಂಜುನ ಕರ್ಕೊಂಡು ಹರಕೆ ಪೂಜೆ ತೀರ್ಸೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ರೀಸೆಂಟಾಗಿ ಮನೆಯಲ್ಲಿ ಒಂದು ಫಂಕ್ಷನ್ ಇದೆ, ಹಾಗಾಗಿ ಆ ಫಂಕ್ಷನ್ಗೆ ಕರೆಯೋದಕ್ಕೆ ಅಂತ ನನ್ನ ತಮ್ಮ ಹೋಗಿದ್ದಾನೆ. ಇನ್ನು ಮಕ್ಕಳನ್ನ ಎಲ್ಲೇ ಕರ್ಕೊಂಡು ಹೊರಟ್ರು ಮೇಯ್ನ್ ಟಾಸ್ಕು ಇವ್ರನ್ನ ಕಂಟ್ರೋಲ್ ಮಾಡೋದೇ ಆಗುತ್ತೆ. ನೋಡಿ, ಒಬ್ಬೊಬ್ರು ಒಂದೊಂದು ಅವತಾರಗಳಲ್ಲಿ ಆಟಗಳನ್ನು ಆಡ್ತಾ ಇದ್ರು. ನಮ್ಮಮ್ಮ ಏನೋ ತರೋದಕ್ಕೆ ಅಂದ್ಬಿಟ್ಟು ಕೆ ಬಿ ಕ್ರಾಸಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ನಾವೀಗ ಹೋಗ್ತಾ ಇರೋದು ಮಲ್ಲಘಟ್ಟ ಕೆರೆಗೆ. ಅದು ತುರುವೇಕೆರೆ ಹತ್ರ ಇರೋದ್ರಿಂದ ನಾವು ಕೆ ಬಿ ಕ್ರಾಸ್ ಮೇಲೇನೆ ಹೋಗಬೇಕು. ಸೊ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಬರ್ತೀನಿ ಅಂತ ಹೋಗಿದ್ರು. ಅವ್ರು ಬರೋದ್ರೊಳಗಡೆ ನಾನು ಆ ವ್ಯೂ ಅನ್ನ ಎಂಜಾಯ್ ಮಾಡ್ತಾ ಇದ್ದೆ. ಮಳೆ ಬರೋ ರೀತಿನಲ್ಲಾಗಿತ್ತು. ಸಾಯಂಕಾಲ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೊರಟಿದ್ವಿ. ವೆದರ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಈಗ ನಮ್ಮಮ್ಮ ಬಂದರು. ಆ್ಯಕ್ಚುಲಿ ಮಲ್ಲಘಟ್ಟಕ್ಕೆ ಹೋಗಿ ತುಂಬಾನೇ ಟೈಮ್ ಆಗೋಗಿದ್ರಿಂದ ರೂಟ್ ಮರ್ತೋಗ್ಬಿಟ್ಟಿತ್ತು. ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ವಿ. ಅದು ತೋರಿಸ್ತಾ ಇರೋ ರೂಟ್ ನೋಡಿದ್ರೆ ಈ ರೀತಿನಲ್ಲಿತ್ತು. ಗೊತ್ತಿಲ್ಲ ನಮಗೆ ಕರೆಕ್ಟೋ ರಾಂಗೋ ಅಂತ, ಒಟ್ನಲ್ಲಿ ಹೋಗ್ತಾ ಇದ್ವಿ. ಒಳ್ಳೆ ತೋಟಗಳ ಮಧ್ಯದಲ್ಲಿ ಆ ರೋಡ್ ಅಂತೂ ಫುಲ್ಲು ಕಿತ್ತೋಗಿತ್ತು. ಬಟ್ ರೈಟ್ ವೇ ಅನ್ಕೊಂಡ್ವಿ. ಫೈನಲಿ ಮಲ್ಲಘಟ್ಟನ ರೀಚ್ ಆಗಿದ್ದೀವಿ. ಕರೆಕ್ಟ್ ದಾರಿನಲ್ಲೇ ಬಂದ್ವಿ. ಕೆರೆ ಅಂತೂ ಎಲ್ಲಿಂದ ನೋಡಿದ್ರೂ ನೀರು ನೀರು. ಎಷ್ಟು ದೊಡ್ಡದಾಗಿದೆ ಅಂದ್ರೆ ನಿಜವಾಗ್ಲೂ ಕಾಲೇಜ್ ಡೇಸಲ್ಲಿ ಬಂದಾಗಂತೂ ಕೋಡಿ ಬಿದ್ದಿ ಟೈಮಲ್ಲಿ ಬಂದಿದ್ವಿ. ಈಗ ಕೋಡಿ ಬಿದ್ದಿಲ್ಲ, ಸಮ್ಮರ್ ಅಲ್ವಾ, ಹಾಗಾಗಿ ಕೆರೆನಲ್ಲಂತೂ ನೀರು ಯಾವಾಗ್ಲೂ ತುಂಬಿ ತುಳುಕ್ತಾ ಇರುತ್ತೆ. ನೋಡಿ, ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಬರೀ ನೀರು. ವೆದರ್ ಅಂತೂ ಸಖತ್ತಾಗಿದ್ದಿದ್ರಿಂದ ಒಳ್ಳೆ ಆಕಾಶ ಭೂಮಿ ಅಲ್ಲೆಲ್ಲೋ ಒಂದಾಗಿದೆ ಅನ್ನೋ ರೀತಿನಲ್ಲಿ ಕಾಣಿಸ್ತಾ ಇತ್ತು. ಈಗ ಪೂಜೆ ಮಾಡೋದಕ್ಕೆ ಅಂತ ಹತ್ರಕ್ಕೆ ಹೋಗಿದ್ದೀವಿ. ನೀರು ನೋಡ್ತಾ ಇದ್ರೆ ಅಂತೂ ನನಗೆ ಅದರಲ್ಲಿ ಇಳಿದು ಆಟ ಆಡೋಣ ಅನ್ನೋಷ್ಟು ಖುಷಿ ಆಗ್ತಾ ಇತ್ತು. ಮೂರು ಜನ ಮಕ್ಕಳಿರೋದ್ರಿಂದ ನಮಗೆ ಭಯ ಆಗ್ತಾ ಇತ್ತು, ಯಾವ್ಯಾವ ರೀತಿ ಮೇಂಟೈನ್ ಮಾಡ್ಕೊಂಡು ಬರ್ತೀವಿ ಅಂತ. ಸೊ ಅಂಜು ಅಳಿಯನ್ನ ಎತ್ಕೊಂಡಿದ್ದ, ಹಾಗಾಗಿ ನಾನು ಪಾಪುನ ಎತ್ಕೊಂಡಿದ್ದೆ. ನಮ್ಮಮ್ಮ ಭೂಮಿಕಾ ಪೂಜೆಗೆ ಏನೇನು ಬೇಕೋ ರೆಡಿ ಮಾಡ್ಕೊಳ್ತಾ ಇದ್ರು. ಮೀನ್ ವೈಲ್ ನನ್ನ ಮಗಳು ನೋಡಿ, ನೀರಂದ್ರೆ ಸಾಕು ಅವಳಿಗೆ ಸಖತ್ ಇಷ್ಟ. ಅವಳನ್ನ ಕಂಟ್ರೋಲ್ ಮಾಡೋದೇ ಜಾಸ್ತಿ ಕಷ್ಟ ಆಗ್ತಾ ಇದ್ದಿದ್ದು. ನೀರ್ ನೋಡಿದ ತಕ್ಷಣನೇ ಏನು ಭಯನೇ ಇಲ್ಲ ಅವಳಿಗೆ, ಆ ಥರ ಆಟ ಆಡ್ತಾ ಇದ್ಲು. ನನಗಂತೂ ಸಖತ್ ಟೆನ್ಷನ್ ಆಗ್ತಾ ಇತ್ತು, ಎಲ್ಲಿ ಜಾರ್ತಾಳೋ ಬೀಳ್ತಾಳೋ ಅಂತ. ಇನ್ನು ಅಲ್ಲಿ ಕಾಣ್ತಾ ಇದ್ದಿದ್ದಂತ ಚಿಕ್ಕ ಚಿಕ್ಕ ಮೀನುಗಳು ಅವಳಿಗೆ ತುಂಬಾನೇ ಎಕ್ಸೈಟ್ಮೆಂಟ್ ಕೊಡ್ತಾ ಇದ್ವು. ಹಾಗಾಗಿ ಅವಳು ಅದಕ್ಕೋಸ್ಕರನೇ ಪದೇ ಪದೇ ನೀರ್ ಹತ್ರ ಬಂದು ಬಂದು ಆ ಮೀನುಗಳನ್ನ ನೋಡ್ಕೊಳ್ತಾ ಕೂತ್ಕೊಂತಾ ಇದ್ಲು. ಇನ್ನು ನಮ್ಮಮ್ಮ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ರು. ಗಂಗಮ್ಮನ್ ಮಾಡೋದಕ್ಕೆ ಮೂರ್ ಕಲ್ಲುಗಳನ್ನ ದೇವ್ರು ಅಂತ ಹೇಳ್ಬಿಟ್ಟು ಮರಳಲ್ಲಿ ಹಾಕಿ ಇಟ್ಟು, ಇನ್ನ ಚೊಂಬಲ್ಲಿ ನೀರನ್ನ ತಗೊಂಡು ಅದಕ್ಕೆ ಅರ್ಶಿನ ಕುಂಕುಮವನ್ನ ಹಾಕಿ, ಗಂಗೆ ಅಂದ್ರೇನೆ ನೀರಲ್ವಾ, ಅದೇ ನೀರಿಗೆ ನಾವೀಗ ಪೂಜೆಯನ್ನ ಮಾಡಬೇಕು. ನಮಗೆ ಆಕ್ಚುಲಿ ಮಲ್ಲಘಟ್ಟ ಎಲ್ಲಿದೆ ಅಂತ ಕೂಡ ಗೊತ್ತಿರ್ಲಿಲ್ಲ. ನಾವು ಫಸ್ಟ್ ಟೈಮ್ ಬಂದಿದ್ದು.
ಐರಾ ಹುಟ್ಟೋದಕ್ಕಿಂತ ಮುಂಚೆ. ಯಾಕೆಂದ್ರೆ ಮದುವೆ ಆಗಿ ಒಂದು ವರ್ಷದ ಹತ್ತತ್ರ ಆದ್ರೂ ನನ್ಗಿನ್ನೂ ಮಗು ಆಗಿರ್ಲಿಲ್ಲ. ಅವಾಗ ಯಾರೋ ಹೇಳಿದ್ರು ಈ ತರ ಅಲ್ಲಿ ಹೋಗ್ಬಿಟ್ಟು ಗಂಗಮ್ಮನ ಮಾಡಿದ್ರೆ ಒಳ್ಳೇದು ಅಂತ. ನಾವು ಪ್ರತಿ ಸಲ ಗಂಗಮ್ಮನ ಮಾಡೋದಕ್ಕೆ ಬಂದಾಗ್ಲೂ ಯಾವ್ದಾದ್ರೂ ಒಂದು ದೇವರು ಗಂಗಾಸ್ಥಾನಕ್ಕೆ ಬಂದೇ ಬಂದಿರುತ್ತೆ. ಇದು ಮೂರನೇ ಸಲ ನಾವು ಗಂಗಮ್ಮನ್ ಮಾಡೋದಕ್ಕೆ ಬಂದಿರೋದು. ಇವತ್ತು ಕೂಡ ಒಂದು ದೇವರು ಗಂಗಾಸ್ಥಾನಕ್ಕೆ ಬಂದಿತ್ತು. ಏನೋ ಒಳ್ಳೆ ಲಕ್ಷಣ ಅಂತ ಅನ್ಕೊಳ್ತೀವಿ ನಾವು ಆ ಥರ ದೇವರನ್ನ ನೋಡಿದ್ರೆ. ಫಸ್ಟ್ ಟೈಮ್ ಗಂಗಮ್ಮನ ಮಾಡ್ಕೊಂಡು ಹೋಗಿದ್ ನೆಕ್ಸ್ಟ್ ಮಂತಿಗೆನೆ ನನಗೆ ಕನ್ಫರ್ಮ್ ಆಗಿದ್ದು ಐರಾ ಹುಟ್ಟಿದಾಗ. ಅವಳು ಹುಟ್ಟಿದ್ರೇನು ಬಂದು ಇಲ್ಲಿ ಗಂಗಮ್ಮನ ಮಾಡ್ಕೊಂಡು ಹೋಗ್ತೀವಿ ಅಂತ ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ರು. ಹಾಗಾಗಿ ಸೆಕೆಂಡ್ ಟೈಮು ಐರಾ ಹುಟ್ಟಿದಾಗ ಬಂದು ಗಂಗಮ್ಮನ ಮಾಡಿದ್ದೆ. ಇನ್ನು ಭೂಮಿಕಂಗೂ ಗಂಗಮ್ಮನ ಮಾಡಿಸ್ಬೇಕಾಗಿತ್ತು, ಹನ್ನೊಂದು ತಿಂಗಳಲ್ಲಿತ್ತು. ನನಗೂ ಒಂಬತ್ತು ತಿಂಗಳಲ್ಲಿ ಇದ್ದಿದ್ರಿಂದ ಇಬ್ರಿಗೂ ಒಟ್ಟಿಗೆನೆ ಮಾಡಿಸಿದ್ರೆ ಆಯ್ತು ಅಂದ್ಬಿಟ್ಟು ಅಮ್ಮ ಎರಡು ಸೀರೆಯನ್ನ ಇಟ್ಬಿಟ್ಟು ಒಂದು ಭೂಮಿಕಂದು ಒಂದು ನಂದು ಒಟ್ಟಿಗೆನೆ ಮಾಡಿಸಿದ್ರೆ ಮುಗ್ದೋಗುತ್ತಲ್ವಾ ಅಂತ ಹೇಳಿ ಪೂಜೆನ ಮಾಡಿಸ್ತಾ ಇದ್ದಾರೆ. ಅವರಿಬ್ರು ಪೂಜೆಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರೆ ನಾನು ನನ್ನ ಮಗ ಇಬ್ರು ಕೂತ್ಕೊಂಡು ನೋಡ್ತಾ ಇದ್ವಿ. ತುಂಬಾ ಗಾಳಿ ಇದ್ದಿದ್ರಿಂದ ಊದಿನ ಕಡ್ಡಿ ಹಚ್ಚೋದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಮರೆ ಮಾಡ್ಕೊಂಡು ಹತ್ತಿಸ್ಬೇಕಾಗಿತ್ತು, ಯಾಕೆಂದ್ರೆ ಅದು ಬೇಗ ಬೇಗ ಆರ್ ಹೋಗ್ತಾ ಇತ್ತು. ಫೈನಲಿ ಊದಿನ ಕಡ್ಡಿಯನ್ನ ಹತ್ತಿಸ್ಕೊಂಡು ಫಸ್ಟ್ ಭೂಮಿಕಾ ಪೂಜೆ ಮಾಡ್ತಾ ಇದ್ದಾಳೆ. ನಮ್ ಕಡೆ ಏನ್ ಸಂಪ್ರದಾಯ ಅಂದ್ರೆ ಗಂಡನ ಮನೆಯಿಂದ ತವ್ರ ಮನೆಗೆ ಬರೋವಾಗ ಗಂಗಮ್ಮನ ಮಾಡ್ಕೊಂಡು ಬರ್ಬೇಕು. ಬಟ್ ಅವ್ರ ಅಮ್ಮನ್ ಕೂಡ ಹುಷಾರಿಲ್ದಿರೋದ್ರಿಂದ ಭೂಮಿಕಾಗೆ ಗಂಗಮ್ಮನ ಮಾಡ್ಸಿರ್ಲಿಲ್ಲ, ಹಂಗೇನೆ ಕರ್ಕೊಂಡ್ ಬಂದಿದ್ವಿ. ಇಲ್ಲಿ ಬಂದ್ಬಿಟ್ಟು ಇಬ್ರಿಗೂ ಒಟ್ಟಿಗೆ ಮಾಡ್ಸಿದ್ರೆ ಆಯ್ತು ಅಂತ ಹೇಳಿ ಇವತ್ ಮಾಡ್ತಾ ಇದೀವಿ. ನೀರಿಗೆ ಇಳಿಯೋದಕ್ಕೆ ಹೆದರ್ಕೊಳ್ತಾ ಇದ್ಲು ಅವಳು. ಇಳಿ ಇಳಿ ಅಂದ್ರೆ ಇಲ್ಲಪ್ಪ ನಂಗೆ ಭಯ ಆಗತ್ತೆ ಅಂತ. ನನ್ಗೀಗ ಆಲ್ರೆಡಿ ಮಾಡಿ ಅಭ್ಯಾಸ ಇದ್ದಿದ್ರಿಂದ ನಾನು ನೀರೊಳಗಡೆನೆ ನಿಂತ್ಕೊಂಡು ಪೂಜೆನ ಮಾಡಿದೆ. ಮೂರನೇ ಸಲ ಹರಕೆನೂ ತೀರ್ತು, ಇಬ್ರು ಮಕ್ಳಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ಗಂಗಮ್ಮನ್ನ ನಾನು ಕೇಳ್ಕೊಂಡು ಪೂಜೆಯನ್ನ ಮಾಡಿದೆ. ನಿಜವಾಗ್ಲೂ ಯಾರು ನಂಬ್ತಾರೋ ಬಿಡ್ತಾರೋ, ಬಟ್ ನನಗಂತೂ ಇಲ್ಲಿ ಬಂದು ಹೋದಾಗಿಂದ ಪ್ರತಿಯೊಂದು ಒಳ್ಳೇದೇ ನಡೆದಿದೆ. ನನಗೆ ಅಂತಲ್ಲ, ಎಲ್ರಿಗೂ ಅಷ್ಟೇ. ಇಲ್ಲಿ ಬಂದು ಹೋದ್ಮೇಲೆ ಯಾರ್ಯಾರಿಗೆ ಏನೇನೆಲ್ಲ ಆಗ್ಬೇಕು, ಈಗ ಮದ್ವೆ ಆಗಿಲ್ದಿರೋರ್ಗೆ ಮದ್ವೆ ಆಗಿದೆ, ಮಕ್ಳಾಗಿಲ್ದಿರೋರ್ಗೆ ಮಕ್ಳಾಗಿದೆ. ತುಂಬಾ ಉದಾಹರಣೆಗಳನ್ನ ನಾನು ನೋಡಿದೀನಿ, ಹಾಗಾಗಿ ನಂಬ್ತೀನಿ. ನಾನು ಚಿಂತಾಮಣಿಗೆ ಹೋಗ್ಬೇಕಾದ್ರೇನೆ ಗಂಗಮ್ಮನ ಮಾಡ್ಕೊಂಡು ಹೋಗ್ಬೇಕಿತ್ತು. ಬಟ್ ಮನೆಯಲ್ಲಿ ಇಬ್ರು ಮಕ್ಕಳು ಜೊತೆಗೆ ಅಮ್ಮ ಅಪ್ಪ ಸ್ಕೂಲ್ಗೆ ಹೋಗ್ತಾರೆ, ನನ್ನ ತಮ್ಮನೂ ಬ್ಯುಸಿಯಾಗಿದ್ದಿದ್ರಿಂದ ಕರ್ಕೊಂಬರೋರು ಇರ್ಲಿಲ್ಲ ಅಂದ್ಬಿಟ್ಟು ಇವತ್ತು ಮುಗಿಸ್ಕೊಳ್ತಾ ಇದ್ದೀನಿ. ನಮ್ಮಿಬ್ರು ಪೂಜೆ ಆದ್ಮೇಲೆ ನಮ್ಮಮ್ಮ ಕೂಡ ಪೂಜೆ ಮಾಡಿದ್ರು. ಅವರು ಸ್ವಲ್ಪ ಹಂಗೇನೆ ನೀರೊಳಗಡೆ ಇಳಿಯೋದಕ್ಕೆ ಭಯ ಪಟ್ಕೊಂತಾರೆ. ಯಾವ ಬೀಚ್ಗೆ ಹೋದ್ರೂ ಅಷ್ಟೇನೆ ಹತ್ರನೇ ಬರೋದಿಲ್ಲ. ಫೈನಲಿ ಪೂಜೆಯನ್ನ ಮುಗಿಸ್ಕೊಂಡ್ವಿ. ತುಂಬಾ ಒಂಥರ ಖುಷಿ ಆಗ್ತಿತ್ತು ಅಲ್ಲಿನ ವೆದರ್ ನೋಡಿದ್ರೆ. ಇನ್ನು ನನ್ನ ತಮ್ಮ ಪಾಪುನ ಆಟ ಆಡಿಸ್ತಾ ಇದ್ದ ನೀರಲ್ಲಿ. ಅವನು ಎಲ್ಲೋ ಕರ್ಕೊಂಬಂದಿದಾರಲ್ಲ ಇವರು ನನ್ನ ಹೊಸ ಜಾಗಕ್ಕೆ ಅಂತ ಫುಲ್ಲು ಒಂಥರ ಕ್ಯೂರಿಯಾಸಿಟಿನಲ್ಲಿ ನೋಡ್ತಾ ಇದ್ದ ಪ್ರತಿಯೊಂದನ್ನು.
ಇನ್ನು ಪೂಜೆ ಎಲ್ಲ ಆದ್ಮೇಲೆ ಅದನ್ನ ಹಾಗೆ ಬಿಡಬಾರ್ದು, ಆ ಮಣ್ಣನ್ನ ನೀರೊಳಗಡೆ ಬಿಡ್ಬೇಕು. ಮೂರು ಜನ ಸೇರ್ಕೊಂಡು ಗಂಗಮ್ಮನ ನೀರಿಗೆ ಬಿಡ್ತಾ ಇದ್ವಿ. ಅಮ್ಮ ಬಿಡ್ತಾ ಇದ್ರು, ನಾನು ಭೂಮಿಕಾ ಅವ್ರ ಕೈಯನ್ನ ಹಿಡ್ಕೊಳ್ತಾ ಇದ್ವಿ. ಅಂಜು ನನ್ ಮಗನ್ ಎತ್ಕೊಂಡಿದ್ರಿಂದ ಹಳಿಯನ್ನ ನಾನ್ ಎತ್ಕೊಂಡಿದ್ದೆ. ನನಗ್ ಭಯ ಆಗ್ತಾ ಇತ್ತು, ಯಾಕೆಂದ್ರೆ ಅವ್ನ್ ಬೇರೆ ಜಾರ್ತಾ ಇದ್ದ, ಎಲ್ ಬಿದ್ದೋಗ್ತಾನೋ ಅನ್ನೋ ಭಯದಲ್ಲೇ ಗಟ್ಟಿಯಾಗಿ ಹಿಡ್ಕೊಂಡು ಬಿಡ್ತಾ ಇದ್ವಿ. ಲಾಸ್ಟಲ್ಲಿ ನೀರ್ ಎಡೆಯನ್ನ ತೇಲ್ ಬಿಡ್ಬೇಕಾಗಿತ್ತು ನೀರಿಗೆ. ಅದನ್ನು ಅಮ್ಮನೇ ಮಾಡ್ತಾ ಇದ್ರು, ನಾನ್ ಸುಮ್ನೆ ಹಂಗಂಗ್ ಕೈ ಹಿಡ್ಕೊಂತಾ ಇದ್ದೆ ಅಷ್ಟೇನೆ. ಯಾಕೆಂದ್ರೆ ಮೂರು ಸಲ ಮಾಡಿರೋದ್ರಿಂದ ಅಮ್ಮಂಗ್ ಚೆನ್ನಾಗ್ ಗೊತ್ತಿತ್ತು ಏನಾದ್ಮೇಲೆ ಏನ್ ಮಾಡ್ಬೇಕು ಅನ್ನೋದು. ಇನ್ನು ಉಳ್ದಿರೋದ್ರಲ್ಲಿ ನಾವು ಸ್ವಲ್ಪ ಎಡೆನ ತಗೊಳ್ರಿ ಅಂದಿದ್ದಕ್ಕೆ ಪ್ರಸಾದ ಅಂದ್ಬಿಟ್ಟು ನಾವು ಸ್ವಲ್ಪ ತಿಂದ್ವಿ. ನನ್ ಮಗಳಿಗಂತೂ ಹಬ್ಬ ಆಗೋಗಿತ್ತು, ಅದು ಎತ್ಕೊಂಡ್ ಎತ್ಕೊಂಡ್ ತಿಂತಾನೆ ಇದ್ಲು. ಗಂಗಮ್ಮನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಒಂದು ದೇವಸ್ಥಾನ ಇದೆ, ಗಂಗಾಧರೇಶ್ವರ ದೇವಸ್ಥಾನ ಅಂತ. ಪ್ರತಿ ಸಲ ಅಲ್ಲಿ ಗಂಗಮ್ಮನ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ. ಈ ಸಲ ಅಲ್ಲಿ ಬಾಗ್ಲಾಕ್ಬಿಟ್ಟಿತ್ತು ದೇವಸ್ಥಾನ, ಹಾಗಾಗಿ ನಾವೇನೆ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬಾಗ್ಲಿಗೆ ಪೂಜೆ ಮಾಡ್ತಾ ಇದೀವಿ. ಎಲ್ರು ಪೂಜೆ ಮಾಡ್ಕೊಂಡು ಇನ್ನೇನು ಹೊರಡ್ಬೇಕು. ಕೆರೆ ಕೋಡಿ ಬಿದ್ದಾಗಂತೂ ಎಲ್ಲೆಲ್ಲಿಂದನೋ ಬರ್ತಾರೆ ಜನ ನೋಡೋದಕ್ಕೆ. ಕಾಲೇಜ್ ಡೇಸಲ್ಲಂತೂ ನಾವು ಆಟ ಆಡೋದಕ್ಕೆ ಅಂತಾನೆ ಬರ್ತಾ ಇದ್ವಿ. ಕೋಡಿ ಬಿದ್ರೆ ಎಷ್ಟು ಫೋರ್ಸ್ಫುಲ್ ಆಗಿ ಹರಿತಿರುತ್ತೆ ನೀರು ಅಂದ್ರೆ, ಆ ಏರಿ ತುಂಬಿ ಇಲ್ಲೆಲ್ಲ ಹರಿದೋಗ್ತಾ ಇರುತ್ತೆ. ಬ್ಯಾರಿಕೇಟರ್ಗಳನ್ನ ಹಾಕಿರ್ತಾರೆ, ಪೊಲೀಸ್ ಅವರೆಲ್ಲ ಬಂದಿರ್ತಾರೆ, ಅಷ್ಟು ಫೋರ್ಸ್ಫುಲ್ ಆಗಿ ಹರಿತಿರುತ್ತೆ. ಅದನ್ನ ನೋಡೋದೇ ಒಂದ್ ಖುಷಿ. ವೆದರ್ ಬೇರೆ ಸಕ್ಕದಾಗಿದ್ದಿದ್ರಿಂದ ನನ್ನ ಮಗ ವಿಂಡ್ನ ಎಂಜಾಯ್ ಮಾಡ್ತಾ ಇದ್ದ, ಗಾಳಿ ತಣ್ಣಗ್ ಬೀಸ್ತಾ ಇತ್ತು. ಇನ್ನೇನ್ ಇಷ್ಟ ಹತ್ರ ಬಂದಿದೀವಲ್ಲ, ಪಲ್ಲವಿ ಅವ್ರ ಮನೆಗೆ ಒಂದ್ ವಿಸಿಟ್ ಹಾಕೋಣ ಅನ್ಕೊಂಡ್ವಿ. ಅವ್ರ ಮನೆ ಇಲ್ಲೇ ತುರುವೇಕೆರೆ ಹತ್ರ ತಂಡ್ಗ ಅಂತ, ಮಲ್ಲಘಟ್ಟದಿಂದ ಒಂದ್ ಹತ್ತು ಕಿಲೋಮೀಟರ್ ಆಗುತ್ತೆ ಅಷ್ಟೇನೆ. ಅಂಕಲ್ಗೆ ಆಕ್ಚುಲಿ ಹುಷಾರಿರ್ಲಿಲ್ಲ, ಕಾಲ್ ಆಪರೇಷನ್ ಆಗಿತ್ತು ಅಂತ ಹೇಳ್ಬಿಟ್ಟು ಅವರನ್ನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋದಂಗೂ ಇರುತ್ತೆ ಅಂತ ಹೇಳಿ ಬಂದಿದೀವಿ. ಆಂಟಿ ಬಂದಿದ ತಕ್ಷಣನೇ ಮಗುನ ಎತ್ಕೊಂಡು ಮಾತಾಡಿಸ್ತಾ ಇದ್ರು. ಅವ್ನು ಹುಟ್ಟಿದಾಗ ನೋಡಕ್ ಬಂದಿದ್ದು, ಇಷ್ಟು ದೊಡ್ಡವನಾಗಿದ್ದಾನಲ್ವಾ ಅಂತ ಖುಷಿ ಪಡ್ತಾ ಇದ್ರು ನೋಡಿ. ಅವರು ತೋಟದಲ್ಲೇನೆ ಮನೆನ ಕಟ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೇಚರ್ ಅಂದ್ರೆ, ನಂಗೆ ಆ ರೀತಿನಲ್ಲಿ ಇರೋದಕ್ಕೆ ತುಂಬಾನೇ ಇಷ್ಟ. ಮನೆ ಪಕ್ಕ ಒಳ್ಳೆ ನೇಚರ್ ಇರಬೇಕು ನೋಡೋದಕ್ಕೆ ಅಂತ. ನಮ್ದು ಹಳ್ಳಿಯಾಗಿರೋದ್ರಿಂದ ನಾನು ಯಾವಾಗ್ಲೂ ಜಾಸ್ತಿ ಅಲ್ಲಿರೋದಕ್ಕೇನೆ ಇಷ್ಟಪಡ್ತೀನಿ. ಅಂಕಲ್ ಆಂಟಿನ ಮಾತಾಡಿಸ್ಕೊಂಡು ಇವಾಗ ಇನ್ನೇನು ಹೊರಟಿದೀವಿ. ನಮಗ್ ಅರ್ಶಿನ ಕುಂಕುಮ ಕೊಟ್ರು ಅಂತ ನನ್ನ ಮಗಳು ಕೂಡ ಫುಲ್ಲು ಕುಂಕುಮ ಅರ್ಶಿನನೆಲ್ಲ ಬಳ್ಕೊಂಡಿದ್ದಾಳೆ ಕೆನ್ನೆಗೆ. ಸೊ ಬ್ಯಾಕ್ ಟು ಹೋಮ್ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವ್ಲಾಗ್. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care and thank you so much for watching.